ಹಾಯ್ ಹಲೋ ಎಲ್ಲರೂ ಕೂಡ ಜೈ ಹಿಂದ್. HJ Defence Academy ಅಂತ ಬಾಗಲಕೋಟದಲ್ಲಿ ಓಪನ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಬಂದ್ಬಿಟ್ಟು ದೈಹಿಕ ಮತ್ತು ಲಿಖಿತ ಪರೀಕ್ಷೆ ಮತ್ತು ವೈದ್ಯಕೀಯ ತಪಾಸಣೆಯನ್ನು ನಾವು ಕೊಡ್ತಾ ಇದ್ದೀವಿ. ಯಾರೆಲ್ಲ ನೀವು ಆರ್ಮಿ, ನೇವಿ, ಏರ್ ಫೋರ್ಸ್, ಅದೇ ಥರನಾಗಿ SSC GD ಇವೆಲ್ಲ RRBಯಲ್ಲಿ D group ಆಯಿತು, ಏರ್ಫೋರ್ಸ್ನಲ್ಲಿ XY group ಮತ್ತು ಆರ್ಮಿದಲ್ಲಿ ನರ್ಸಿಂಗ್ ಅಸಿಸ್ಟೆಂಟು, ಟೆಕ್ನಿಕಲ್ಲು, ಟ್ರೇಡ್ಸ್ಮನ್ನು, GDಗೆ ಯಾರೆಲ್ಲ ತಯಾರಿಯನ್ನು ಮಾಡ್ತಾಯಿದ್ರೆ BSF, CRPF, ITBP, SSB, Assam Rifle, CISF ಇವರಲ್ಲಿ ಯಾವುದೇ ಒಂದು ಟ್ರೇಡ್ಸ್ಮನ್ ಆಗಿರಲಿ, ITBP kitchen service ಆಗಿರಲಿ, CISF driver ಆಗಿರಲಿ, ಯಾವಕ್ಕಾದರೂ ಎಕ್ಸಾಮ್ ತಯಾರಿಯನ್ನು ಮಾಡ್ತಿರ್ತಕ್ಕಂಥವರಿಗೆ ಇದೊಂದು ಬೆಸ್ಟ್ ಆಗಿರ್ತಕ್ಕಂಥ ನಮ್ಮ ಸಂಸ್ಥೆಯಲ್ಲಿ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, ನಮ್ಮಲ್ಲಿ ಡಿಸ್ಟಿಕ್ ಸ್ಟೇಡಿಯಂ ಕೂಡ ಇದೆ ರನ್ನಿಂಗ್, ಫಿಸಿಕಲ್ ಟ್ರೈನಿಂಗ್ ಮಾಡಿಸೋಕೆ ಮತ್ತು ಲಿಖಿತ ಪರೀಕ್ಷೆಗೆ ತಯಾರಿಯನ್ನು ನುರಿತ ಶಿಕ್ಷಕರಿಂದ ಕೂಡ ನಾವು ಬೋಧನೆಯನ್ನು ಕೊಡ್ತಾ ಇದ್ದೀವಿ. ಯಾರೆಲ್ಲ ಆಸಕ್ತ ಇದ್ದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಒಳ್ಳೆಯ ಅವಕಾಶ. ನೀವೇನಾದರೂ ತರಬೇತಿಯನ್ನು ಪಡ್ಕೊಳ್ಬೇಕಾಗಿದ್ರೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ 8277723340 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳ್ರಿ. ಎಲ್ಲರೂ ಕೂಡ ಆಲ್ the best, Jai Hind.
1, 2, 3, 4, 5, 6, 7, 8, 9, 10.
Second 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 group.
चलो चलो, आप हो जाओ, आप हो जाओ, आप हो जाओ, रिलैक्स, आप हो जाओ, आप हो जाओ। जंप कर, जंप कर, जंप कर, पुशअप करो, पुशअप करो, पुशअप करो, ऊपर जाओ, ऊपर जाओ, ऊपर जाओ। हाथ ऊपर, हाथ ऊपर करो, हाथ ऊपर, हाथ ऊपर, हाथ ऊपर।
ಈ ಕಡೆ ನೋಡಕ್ ಹೋಗ್ಬೇಡ್ರಿ, ಅಲ್ಲಿ ಸರ್ ಏನಂತಿರ್ತಾರೆ ಕೇಳ್ರಿ.
Side jump, side jump, side jump, side jump.
Line line ಕರೋ.
ಬಿಟ್ಬಿಟ್ಟಿಂದ ಬಿಟ್ಬಿಟ್ಟಿಂದ ಸೈಡ್ ಸೈಡ್ ಅದಕ್ಕೆ. एक साथ, एक साथ, एक साथ, एक साथ। Stop, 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 stop. एक साथ, हाँ, 1 2 3, एक साथ। आगे पीछे, आगे पीछे।
ಏ ಲೈನ್ ಕರೋ ಪ್ಯಾಕ್ ಮಾಡಲಿ, ಈಗ ಲೈನ್ ಕರೋ ಪ್ಯಾಕ್ ಮಾಡಿಲ್ಲ.
ಶಬಾಷ್ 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 ಶಬಾಷ್. ಗುಡ್. ಶಬಾಷ್ ಶಬಾಷ್. ಏ ऊपर जाओ, पूरा ऊपर जाओ, ऊपर जाओ. ಡೌನ್ ಹೋಗ ಅಭಿ. एक घंटा खड़ा होना चाहिए ऐसा. ಅಂದ್ರೆ ಒಂದೊಂದು ತಾಸು ನಿಂದಿರ್ಬೋದು. ಏ ಅದಕ್ಕೆ ನಂಗೆ ಸ್ಟೆಮಿನಾ ಇಲ್ಲ ಅಂದ್ರೆ ಇದಕ್ಕೆ ಮುಟ್ಟು ಹೊಡಿದು ಇದು ಮಾಡ್ತಾರಂತಾರಲ್ಲ, ಅದಕ್ಕೆ ಮುಟ್ಟು ಹೊಡಿದು ಅಂತ. ಅದಕ್ಕೆ ಮುಟ್ಟು ಹೊಡಿಬಿಡ ಅನ್ನೋದು. ಪವರ್ಫುಲ್ ಎನರ್ಜಿ ಕಮ್ಮಿ ಆಕತ್ತೆ, ಶಕ್ತಿ ಕಮ್ಮಿ ಆಕತ್ತೆ, ಪವರ್. ಯಾವಾಗ ರನ್ನಿಂಗ್ ಮಾಡ್ತೀವಿ ಅವಾಗ ನೀವು ಸ್ಟೆಮಿನಾ ಹೆಚ್ಚಾಕತ್ತೆ. ಸ್ಟಾರ್ಟ್ ಮಾಡ್ತೀವಿ ಸರ್, ಸ್ಟಾರ್ಟ್ ಮಾಡ್ತೀರಿ?
Up, 3, up, 4, up, 5, up, 6, up, 7, up, 8, up, 9, up, 10, up.
ಸಾಕು ಹೊಡಿತೀರ?
ಅದಾವ.
ಹಾಂ, ಒಂದು ನೀವು ಕೈಗಷ್ಟೇ ಬಿಟ್ಟಿಲ್ಲ ಅಲ್ಪ.
ಅಪ್ ಪೂರಾ ಪೂರಾ ಕೈ ಅಪ್ ಮಾಡ್ರಿ.
ಏನು ವೇಟ್ ಅವಲ್ಲ.
ಯಾರು ಚಿನ್ನ ಪ್ಯಾರಿ ಬಿಡಾಕ ಬರಲ್ಲ, ಕೈ ಮ್ಯಾಗ ಸೋಲು ಮಟನ್ ಅಷ್ಟೇ ಹಿಡಿಬೇಕು.
ಮಾಡ್ರಿ ಸೈಡ್ ಮಾಡ್ರಿ.
ಡೌನ್ ಮಾಡ್ಬಿಡಿ. ಸೀದಾ ಸೀದಾ ಸೀದಾ. ಆರತಿ ಬೀಳ್ತಾರಲ್ಲ ಹಂಗ ಪೂಜೆ ಮಾಡ್ತಾರ. ಆಗಿ ಏ ಯಾಕ ಕಮ್ಮತ್ತ? ರಿಲ್ಯಾಕ್ಸ್ ಆದ್ರೆ ಇನ್ನೊಂದ್ ಸ್ವಲ್ಪ ಮಾಡ್ಲೆ. ರಿಲ್ಯಾಕ್ಸ್ ರಿಲ್ಯಾಕ್ಸ್ ಆದ್ರೆ ಬಸ್ ಡೌನ್. ಸೇವೆ ಡೈಲಿ ಮಾಡ್ರಿ ನಿಮ್ಮ. ಏನಿಲ್ಲ, ಒಂದು 60, 100 ರೂಪಾಯಿ.